ಇಂದಿನ ಗಾದೆ ಮಾತು: ಉಪ್ಪಿಟ್ಟವರನ್ನು ಮುಪ್ಪಿನ ತನಕ ನೆನೆ. ಕಷ್ಟದಲ್ಲಾಗಲಿ ಅಥವಾ ಇತರ ಕಷ್ಟದ ಸಂದರ್ಭದಲ್ಲಾಗಲಿ, ಪ್ರತ್ಯಕ್ಷವಾಗಿಯೇ ಆಗಲಿ ಪರೋಕ್ಷವಾಗಿಯೇ ಆಗಲಿ ಸಹಾಯ ಮಾಡಿದವರನ್ನು ಎಂದಿಗೂ ಮರೆಯಬಾರದು. ಅವರಿಗೆ ಕೃತಜ್ಞರಾಗಿರಬೇಕು. ಯಾರೇ ಕಷ್ಟದಲ್ಲಿ ಇರುವಾಗ ತಮ್ಮ ಕೈಲಾದ ಮಟ್ಟಿಗೆ ಸಹಾಯ ಮಾಡುವುದು ಮಾನವೀಯತೆ. ಸಹಾಯ ಪಡೆದುಕೊಂಡು ಸಹಾಯ ಮಾಡಿದವರನ್ನು ಮರೆಯುವುದು ಉತ್ತಮ ಗುಣವಲ್ಲ. ಸಹಾಯ ಮಾಡಿದವರನ್ನು ಕೊನೆಯ ಉಸಿರಿರುವ ತನಕ ನೆನೆಯಬೇಕು. ಸಿರಿಬಂತೆಂದು ಈ ಹಿಂದೆ ಸಹಾಯ ಮಾಡಿದವರನ್ನು ಮರೆಯಬಾರದೆಂಬುದನ್ನು ತಿಳಿಸುವುದೇ ಈ ಗಾದೆಯ ಉದ್ದೇಶ. ಸಮಾಜದಲ್ಲಿ ಅನೇಕ ಬಗೆಯ ಮನುಷ್ಯರಿರುತ್ತಾರೆ. ಎಲ್ಲರೂ ಕೆಟ್ಟವರಲ್ಲ. ಕೆಲವರು ಅನ್ನ ಹಾಕಿ ಕಷ್ಟದಲ್ಲಿ ಸಹಾಯ ಮಾಡುವ ಗುಣ ಹೊಂದಿದ್ದಾರೆ. ಬದುಕಲು ನೆಲೆ ಇಲ್ಲದವರಿಗೆ ಆಶ್ರಯ ನೀಡಿದವರೂ ಇದ್ದಾರೆ. ಆರ್ಥಿಕವಾಗಿ ಬಲಹೀನರಾದವರಿಗೆ ಸಹಾಯ ಮಾಡುವವರೂ ಇದ್ದಾರೆ. ಆದರೆ ಅಂತಹ ಜನರಿಂದ ಸಹಾಯ ಪಡೆದುಕೊಂಡು ಅವರನ್ನು ಸಂಪೂರ್ಣವಾಗಿ ಮರೆಯುವ ಜನರೂ ಇದ್ದಾರೆ. ಕೆಲವರಂತೂ ಇದಕ್ಕೂ ಮೇಲಾಗಿ ಸಹಾಯ ಮಾಡುವವರಿದ್ದಾರೆ. ರಕ್ತದಾನ, ಅಂಗಾಂಗಗಳ ದಾನ ಮಾಡಿ ಜೀವವನ್ನು ಉಳಿಸಿದವರೂ ಇದ್ದಾರೆ. ಅಂತಹ ದಾನಿಗಳನ್ನು ಪ್ರಾಣ ಇರುವವರೆಗೂ ನೆನೆಯಬೇಕು ಹಾಗೂ ಕೃತಜ್ಞರಾಗಿರಬೇಕು ಎಂದು ಹೇಳುತ್ತಾ ಇಂದಿನ ಗಾದೆಗೆ ಪೂರ್ಣ ವಿರಾಮವನ್ನು ಹೇಳುತ್ತೇನೆ.